ಸರಸ್ವತಿ ಸಣ್ಣೋಳೆ ನೇಗಿಲು ಮಖದ ಕೆನ್ನೋಳೆ ಕರಿಕಂಟಗದರಸಿ ಗಿರಿಜಮ್ಮ ಗಿರಿಜಮ್ಮ. ಕರಿಕಂಟಗದರಸಿ ಗಿರಿಜಂ
ಪರ್ವತ ದೇವಿ
ಕಲಸೆ ಕಲ್ಲಡದ ಪದ ನೂರ ಪದ ನೂರ. ಕಲಸು ಕಲಸಂದರೆ
ನಾನೇನ ಕಲಸಾಲಿ,
ನಾನು ನನ್ನ ಅಕ್ಕ ಸರಸ್ವತಿ ಸರಸ್ವತಿ. ನಾನು
ನನ್ನ ಅಕ್ಕ ಸರಸ್ವತಿ
ತಡೆಯಿದಾಳು ಲೋಕದ ಮೇಲೆ ಅರದವು ಅರದವು. ಅಕ್ಕನು ನೆನೆದರೆ ಜಕ್ಕನೆ ಪದ ಬಂದು ಅಕ್ಕವಳೆ ಹಕ್ಕಿ ವನದಲ್ಲಿ ವನದಲ್ಲಿ. ಅಕ್ಕವಳೆ ಹಕ್ಕಿ ವನದಲ್ಲಿ ಸರಸ್ವತಿ ಹಕ್ಕಿ ಕೊಂಡೋಗಿ ಕರತಲ್ಲಿ ಕರತಲ್ಲಿ. ತಾಯಿ ನೆನೆದರೆ ಬೇಗನೆ ಪದ ಬಂದು ತಾಯವಳ ತಾವಾರೇ ವನದಲ್ಲಿ ವನದಲ್ಲಿ. ತಾಯವಳ ತಾವಾರ ವನದಲ್ಲಿ ಸರಸ್ವತಿ ಕಾಯಿ ಕೊಂಡೋಗಿ ಕರತಲ್ಲಿ ಕರತಲ್ಲಿ. ಕಾಯಿ ಕೊಂಡೋಗಿ ಕರತಲ್ಲಿ ಕರತಲ್ಲಿ.
ಕಾಯಿ ಕೊಂಡೋಗಿ
ಕರತಲ್ಲಿ ಸರಸ್ವತಿ
ಕಾಯಿ
ವನದಲ್ಲಿ ವನದಲ್ಲಿ.
ಅಕ್ಕಿಯ ಹಸಿಯ ಯಾರಿಗೆ ಬರಿದಾರು ಅಕ್ಕಲ ಕಮ್ಮ ತೊಳಿ ಚಮ ತೊಳಿ ಚಮ. ಅಕ್ಕಲ ಕಮ್ಮ ತೊಳಿ ಚಂಪರ್ವತ ದೇವಿ ಅಕ್ಕಿಯ ಹಸಿಯ ಬರದರೆ ಬರದರೆ. ಅಕ್ಕಿಯ ಹಸಿಯ ಯಾರಿಗೆ ಬರುದಾರೆ ವಿಶಲಮ್ಮ ಹಡದ ಮಗನಿಗೆ ಮಗಳಿಗೆ. ವಿಶಲ ಮಾಡದ ಮಗಳಿಗೆ ಬರದಂತ ಅಕ್ಕಿಯ ಹಸಿಯ ಬರದರೆ ಬರದರೆ. ನುಚ್ಚಿನ ಹಸಿಯ ಯಾರಿಗೆ ಬರುದಾರೆ ಅಕ್ಕಲ ಕಮ್ಮ ತೊಳಿ ಚಮ್ಮ ತೊಳಿ ಚಮ್ಮ. ಅಕ್ಕಲ ಕಮ್ಮ ತೊಳಿ ಚಂಪರ್ವತ ದೇವಿ ನುಚ್ಚಿನ ಹಸಿಯ ಬರದರೆ ಬರದರೆ. ನುಚ್ಚಿನ ಹಸಿಯ ಯಾರಿಗೆ ಬರುದಾರೆ ವಿಶಲ ಮಾಡುದ ಮಗಳಿಗೆ ಮಗಳಿಗೆ.
ಅರುವಣದಲ್ಲಿರುವುದು ಅರಳು ಬಾಳೆಹಣ್ಣು, ಅಚ್ಚಿನ ಬೆಲ್ಲ ಮಡಲಕ್ಕಿ ಮಡಲಕ್ಕಿ. ಅಚ್ಚಿನ ಬೆಲ್ಲ ಮಡಲಕ್ಕಿ ಸೈವಾಗಿ ಅರಡದವು ಚೌಕಾವ ತುಂಬ್ಯಾರೆ ತುಂಬ್ಯಾಳೆ. ರಡದವು ಚೌಕಾವ ತುಂಬ್ಯಾರೆ ತುಂಬ್ಯಾರೆ. ಚೌಕ ತುಂಬ್ಯಾರೆ ಅವು ತಿರುಗಿ ನೋಡ್ಯಾರೆ, ಅವಕ್ಕೆ ಬಿಡಿ ಮೊತ್ತ ಬಿಡಿಸರೆ ಬಿಡಿಸರೆ. ಅವಕ್ಕೆ ಬಿಡಿ ಮೊತ್ತ ಬಿಡಿಸರೆ ಬಿಡಿಸರೆ. ಅವಕ್ಕೆ ಬಿಡಿ ಮೊತ್ತ ಬಿಡಿಸರೆ ಈ ಮಾನೆ ಕಂಬದಲ್ಲೆರಡು ಅರಗಿಣಿ ಅರಗಿಣಿ. ಕಂಬದಲ್ಲೆರಡು ಅರಗಿಣಿ ಕೂತುಗಂದು ಚಿತ್ತಾರದ ನೆಗಿಯ ನೆಗತವೆ ನೆಗತವೆ. ಅರುವಣದಲ್ಲಿರುವುದು ಅರಳು ಬಾಳೆಹಣ್ಣು, ಅಚ್ಚಿನ ಬೆಲ್ಲ ಮೊಡಲಕ್ಕಿ ಮೊಡಲಕ್ಕಿ. ಅಚ್ಚಿನ ಬೆಲ್ಲ ಮೊಡಲಕ್ಕಿ ಸೈವಾಗಿ ರೊಕ್ಕ ತುಂಬ್ಯಾರೆ ಚೇವಕವ ಚೇವಕವ. ಚೌಕ ತುಂಬ್ಯಾರೆ ಅವು ತಿರುಗಿ ನೋಡ್ಯಾರೆ, ಅವಕ್ಕೆ ಬಿಳಿ ಮೂತ ಬಿಡಿಸರೆ ಬಿಡಿಸರೆ. ಅವಕ್ಕೆ ಬಿಡಿ ಮೂತ ಬಿಡಿಸರೆ ಈ ಮಾನೆ ಬಣ್ಣದ ಗೋಡೆಲೆ ಅರಗಿಣಿ ಅರಗಿಣಿ. ಬಣ್ಣದ ಗೋಡೆಲೆ ಅರಗಿಣಿ ಕೂತುಗಂದು ಚಿನ್ನಾರದು ನೆಗಿಯ ನೆಗತವೆ ನೆಗತವೆ. ಸೋಬನೆಳೀರಿ ಸೆರಗಿನ ಮುತ್ತೈದೋರ, ರಾಗ ಪಡೀರಿ ರವಣಿರ ರವಣಿರ. ರಾಗ ಪಡೀರಿ ರವಣಿರ ಮುತ್ತೈದೋರ, ಹೋದವರಗಿಣಿ ಮದವಿಗೆ ಮದವಿಗೆ. ಹೋದರಗಿಣಿ ತೆಗೆದ ತೂಗ ಮಂಚಕ್ಕಾಕಿ ಬೇಗೇಳಿ ನಮಿಗೊಂದವಸರ ಅವಸರ.